ಓಟಗಾರ್ತಿಯರು, ರಾಷ್ಟ್ರಮಟ್ಟದ ಓಟಗಾರರು, ಇವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಅವರಿಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ನಾವು ಸಣ್ಣರಿದ್ದೊತ್ನಾಗ ಸ್ಕೂಲ್ನಾಗ ಭಾಳಷ್ಟು ಆಟ ಆಡ್ತಿದ್ವಿ. ಅದ್ರ ಜೊತೆ ನಮ್ಮ ಹಿರಿಯರಾದಂಥವ್ರು ಭಾಳ ಅವಾಗ ಭಾಳ ಟ್ರೆಂಡ್ ಇರ್ತಿದ್ವು. ಇವತ್ತು ಹೆಂಗೆ ಕ್ರಿಕೆಟ್ ಆಡ್ತಾರ, ಅವಾಗ ಬಾಲ್ badminton ಎಲ್ಲ ಕಡೆನೂ ಕೂಡ ಆಡ್ತಿದ್ರು ಅವಾಗ. ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ, ಭಾಳ ಖುಷಿ ಸಂಗತಿ ಏನಂತಂದ್ರೆ, ಇವತ್ತು ಬಾಲ್ ಬ್ಯಾಡ್ಮಿಂಟನ್ನ ಪಂದ್ಯಾವಳಿಯ ಇವತ್ತು ಸಮಿತಿ ಸದಸ್ಯರು ಮತ್ತು ಆಯೋಜಕರು ಇವತ್ತೆಲ್ಲರೂ ಕೂಡ ಎಲ್ಲ ನಮ್ಮ ತಂದೆ ವಯಸ್ಸಿನವ್ರು ಅದಾರ. ಆದ್ರೆ ಯುವಕರ ಕಡಿಮೆ ಅದಾರ. ಅದು ಆಶ್ಚರ್ಯ ಆಗೈತೆ. ಅವ್ರಿಗೆ ಆಡ್ಬೇಕನ್ನೋ ಹುಮ್ಮಸ್ಸು ಐತಿ, ಇವತ್ತು ಯುವಕರಿಗಿಲ್ಲ. ಮಾತಾಡ್ಕೊಂತ ಹೇಳ್ತಿದ್ರು, ಇವತ್ತು ಹುಡುಗರು ಬರೋದೇ ಇಲ್ರಿ, ಅವಾಗ ನಾವು ಗ್ರೌಂಡ್ ಇರ್ತಿದ್ವಿ, ಇವತ್ತು ಎಲ್ಲ ಹುಡುಗರು ಮೊಬೈಲ್ನಾಗ ಇರ್ತಾರಂತೇಳಿ. ಇವತ್ತು ಆ ಪರಿಸ್ಥಿತಿ ಆಗೈತೆ. ಅದು ನೋಡ್ರಿ, ಇವತ್ತು ನಮ್ಮ ತಂದೆ ವಯಸ್ಸಿನಾಗ ಇದ್ರು ಕೂಡ ಮುಂಜಾನೆ 10 ಗಂಟೆಗೆ ಬಂದು ಗ್ರೌಂಡಿಗೆ ಬಂದು ಕಾಯಕತ್ತಾರೆ ಎಲ್ಲರೂ ಕೂಡ. ಅಷ್ಟು ಇದು ಅವ್ರಿಗೆ ಹುಮ್ಮಸ್ಸು ಐತಿ, ಅವಾಗಿನ ಹುಮ್ಮಸ್ಸು ಐತಿ. ಆದ್ರ ಯುವಕರಲ್ಲಿ ಭಾಳ ಕಡಿಮೆ ಆಗೈತಿ. ಯಾವಾಗಲೂ ಕೂಡ ಯುವಕರು ಎಷ್ಟು ಗ್ರೌಂಡಿಗೆ ಬರ್ತಾರ, ಎಷ್ಟು ಆಟ ಆಡ್ತಾರ, ಅಲ್ಲಿ ಸ್ಪರ್ಧಾ ಮನೋಭಾವ ಬೆಳಿತೈತಿ. ಸೋಲು ಗೆಲುವು ಎಲ್ಲವನ್ನು ಕೂಡ ನಾವು ಸ್ವೀಕರಿಸಿದ್ರೆ ಮಾತ್ರ ಅವ್ರಿಗೆ ಆತ್ಮಸ್ಥೈರ್ಯ ಬೆಳಿತೈತಿ, ಅವ್ರಿಗೆ ಧೈರ್ಯ ಬರ್ತದೆ, ಜೀವನದಲ್ಲಿ ಎಲ್ಲವನ್ನು ಎದುರಿಸ್ತಕ್ಕಂಥ ಶಕ್ತಿ ಬರ್ತಾ. ಹಂಗಾಗಿ ಎಲ್ಲ ಯುವಕರು ಕೂಡ ಇವತ್ತು ಏನ್ ನಮ್ಮ ಹಿರಿಯರು ಉತ್ಸಾಹ ಐತಿ, ಅವ್ರಕ್ಕಿಂತ ಹೆಚ್ಚಿನ ಉತ್ಸಾಹದಿಂದ ಇವತ್ತು ಪಂದ್ಯಾವಳಿಯಲ್ಲಿ ಭಾಗವಹಿಸ್ಬೇಕಂತೇಳಿ ಹೇಳ್ತಾ, ಇವತ್ತೆಲ್ಲ ನಮ್ಮ ಹಿರಿಯರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರ ಅವ್ರಿಗೆ ರಿಟೈರ್ಡ್ ಆಗಿ ಮನೆ ಇರೋ ವಯಸ್ಸಿನಾಗ ಇವತ್ತು ಆಟ ಆಡಿಸಿ ನೋಡ್ಬೇಕು, ಖುಷಿ ಪಡ್ಬೇಕಂತೇಳಿ ಇವತ್ತು ಎಲ್ಲರೂ ಕೂಡ ಗ್ರೌಂಡಿಗೆ ಬಂದಾರ. ಈ ಉತ್ಸಾಹ ನಮ್ಮ ಯುವಕರಿಗೆ ಕೂಡ ಮುಂದಿನ ಪೀಳಿಗೆ ಕೂಡ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ಆಗ್ಬೇಕಾಗಿ ಕೋರಿಕೆ. In court number 2, pool B match, Chintamani versus Vinaya Hadagali. In pool A, Gandhinagar Tumakuru versus R Nagar B team. In pool C, in court number 4, Davanagere Classic versus MEI Bengaluru. In pool D, will meet Basavana Bagewadi. ದಯಮಾಡಿ ಕರೆದಿರ್ತಕ್ಕಂತಹ ಟೀಮ್ಗಳು ಈಗ.
ಆರಕ್ಷಕ ಸಿಬ್ಬಂದಿಯವರು ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಸಹ ನಾನು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಜೊತೆಗೆ ಇಲ್ಲಿ ಅವರಿಗೂ ಸಹ ನಾನು ಧನ್ಯವಾದ ಹೇಳ್ತೇನೆ. ಇಲ್ಲಿಗೆ ಹೇಳಿ ಈ ಒಂದು ಕಾರ್ಯಕ್ರಮ.
Venkatesh will be the chief referee for this match. Bujji Patil ಇನ್ನು ಯೂನಿಫಾರ್ಮ್.
ತಪ್ಪಿದ ಪಕ್ಷದಲ್ಲಿ ಅವರನ್ನು ಅದೇ ತಂಡದ ಆದ್ಯತೆಯ ಆಟಗಾರರೆಂದು ಪರಿಗಣಿಸಲಾಗುವುದು. ಅಂಕಣ 1ರ ನಾಯಕರೇ.
ಈಗ ಆಲ್ರೆಡಿ ಬೋರ್ಡ್ ನಂಬರ್ 1 ಮ್ಯಾಚ್ ಅನೌನ್ಸ್ ಆಗಿದೆ. ದಯಮಾಡಿ ಇದ್ರೆ ಆಡಬಾರ್ದು, ದಯವಿಟ್ಟು ಬೋರ್ಡ್ನ ಖಾಲಿ ಮಾಡಬೇಕು. ಇದ್ರೆ ಆಡಬಾರ್ದು. ಬೈ ಹ್ಯಾಂಡ್ ವರ್ಸಸ್ ಬಳ್ಳಾರಿ. Sports.